ಸಿಲಿಕಾನ್ ಸಿಟಿಯ ಹೆಬ್ಬಾಗಿಲು ಪೀಣ್ಯ ಫ್ಲೈಓವರ್ ಮೇಲೆ ಇನ್ನೂ ಭಾರೀ ಗಾತ್ರದ ವಾಹನಗಳಿಗೆ ಎಂಟ್ರಿ ಸಿಕ್ಕಿಲ್ಲ. ಆದರೆ ಇದೀಗ ಜನವರಿ 16ರಿಂದ ಜನವರಿ 19ರವರೆಗೆ ಪೀಣ್ಯ ಫ್ಲೈಓವರ್ ಬಂದ್ ಮಾಡಲಾಗಿದೆ. ಎಲ್ಲ ವಾಹನಗಳ ಸಂಚಾರಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಹೌದು, ಕಳೆದ 2 ವರ್ಷಗಳಿಂದ ಫ್ಲೈಓವರ್ನ ಕೆಲವು ಕೇಬಲ್ಗಳು ತುಕ್ಕು ಹಿಡಿದಿವೆ ಅಂತ ಐಎಎಸ್ಸಿ ರಿಪೋರ್ಟ್ ನೀಡಿತ್ತು. ಸೇತುವೆಯ ಹಲವು ಪಿಲ್ಲರ್ಗಳಲ್ಲಿ ಕೇಬಲ್ಗಳು ತುಕ್ಕು ಹಿಡಿದಿವೆ. ಈ ಹಿನ್ನೆಲೆ ಎಲ್ಲಾ ಪಿಲ್ಲರ್ಗಳ ಕೇಬಲ್ಗಳನ್ನು ಬದಲಿಸಬೇಕು. ಅಲ್ಲದೆ ಈಗಾಗಲೇ ಇರುವ ಕೇಬಲ್ಗಳು ಭವಿಷ್ಯದಲ್ಲಿ ತುಕ್ಕು ಹಿಡಿಯಬಹುದು ಎಂಬ ಕಾರಣಕ್ಕೆ ಎಲ್ಲಾ ಕೇಬಲ್ಗಳನ್ನು ಬದಲಿಸಬೇಕು ಅಂತ ಐಎಎಸ್ಸಿ ಶಿಫಾರಸು ಮಾಡಿತ್ತು. ಈ ಹಿನ್ನೆಲೆ ಮೇಲ್ಸೇತುವೆ ಎಲ್ಲಾ ವಾಹನಗಳ ಸಂಚಾರಕ್ಕೆ ಯೋಗ್ಯವೇ ಎಂದು ವರದಿ ನೀಡೋದಕ್ಕೆ ಟೆಸ್ಟಿಂಗ್ ಮಾಡಲು ಮುಂದಾಗಿದ್ದಾರೆ. ಈ ಹಿನ್ನೆಲೆ ಇದೇ ಜನವರಿ 16ರಿಂದ ಎಲ್ಲಾ ವಾಹನಗಳ ಸಂಚಾರ ನಿರ್ಬಂಧಿಸಲಾಗಿದೆ. ಒಟ್ನಲ್ಲಿ ಕಳೆದ 2.5 ವರ್ಷಗಳಿಂದ ಭಾರೀ ಚರ್ಚೆಗೆ ಗ್ರಾಸವಾಗಿರೋ ಪೀಣ್ಯ ಫ್ಲೈಓವರ್ ಇದೇ 19ರ ಬಳಿಕ ಮತ್ತೆ ಸಂಚಾರಕ್ಕೆ ಮುಕ್ತವಾಗಲಿದೆ. ವಯಾಡಕ್ಟ್ ದುರಸ್ತಿ ಬಳಿಕ ಭಾರೀ ಗಾತ್ರದ ವಾಹನಗಳ ಸಂಚಾರಕ್ಕೆ ಮುಕ್ತವಾಗಲಿದೆಯಾ ಎಂಬುದನ್ನು ಕಾದು ನೋಡಬೇಕಿದೆ.